ಈ ಬೆಡ್ಶೀಟು.
ಇದು ಬೆಡ್ಶೀಟ್ ಅಂತ ಇದು.
ಮಾ, ಆಯ್ತಾ ಮಡ್ಚಿದ್ದು?
ಆಗೋಯ್ತು. ನನ್ನ ಕಲೆಕ್ಷನ್ ಇದು. ಇದೆಲ್ಲ ಈ ಕಡೆ ಸೀರೆಗಳು, ಆ ಕಡೆನೂ ಸೀರೆ ಇಟ್ಟಿದ್ದೀನಿ. ಇದೆ ಸಹ ಮಡಚಬೇಕು. ನಾಳೆ ಯಾವಾಗಾದರೂ ಮಡಚ್ತೀನಿ. ಎಲ್ಲ ಒಂದೇ.
ಎಲ್ಲರಿಗೂ ನಮಸ್ತೆ. ಆದಷ್ಟು ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಬಟ್ಟೆನೆಲ್ಲ ಮಡಚ್ತಾ ಇದ್ದೀನಿ. ಅಂದರೆ ಇವತ್ತು ನನ್ನ ಮಗಳು ಮನೆಯಲ್ಲೇ ಇದ್ಲು. ನನಗೆ ಬಂದು ಒಬ್ಬೊಬ್ಬಳೇ ಬಟ್ಟೆ ಮಡಚಬೇಕು ಮತ್ತು ಐರನ್ ಮಾಡಬೇಕು ಅಂದರೆ ನನಗೆ ಬೇಜಾರಾಗುತ್ತೆ. ಮಗಳಿರೋ ಟೈಮಲ್ಲಿ ಅವಳಿದ್ರೆ ಈ ರೀತಿ ಬಟ್ಟೆ ಎಲ್ಲ ತೆಗೆದು ಮಡಚ್ತೀನಿ. ಇಲ್ಲ ಅಂದರೆ ಯಾರಿಗಾದರೂ ಫೋನ್ ಮಾಡಿ ಮಾತಾಡಿಕೊಂಡು ಮಡಚ್ತೀನಿ. ನನಗೆ ಬೋರ್ ಬೋರ್ ಅನಿಸುತ್ತೆ, ಅಂದರೆ ಬೇಜಾರು ಅನಿಸುತ್ತೆ. ಹಾಗಾಗಿ ಮಾತಾಡಿಕೊಂಡು ಅಷ್ಟೇ ಕೆಲಸನೂ ಆಗೋಗುತ್ತೆ ಬೇಗ. ಬಟ್ಟೆ ಮಡಚೋದು, ಐರನ್ ಮಾಡೋದಂದರೆ ತುಂಬ ಬೋರ್ ಅನಿಸುತ್ತಲ್ವ, ಹಾಗಾಗಿ ಯಾರ ಹತ್ರ ಆದರೂ ಮಾತಾಡಿಕೊಂಡು ಐರನ್ ಆಗಲಿ ಬಟ್ಟೆ ಮಡಚೋದಾಗಲಿ ಮಾಡ್ತೀನಿ. ನಿಮಗೆ ಯಾರಿಗಾದರೂ ಹಾಗೆ ಅನಿಸಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ಮಕ್ಳಿಗೆ ಈಗಲಿಂದ ನಾವು ರೂಢಿ ಮಾಡಿದ್ರೆ ಅವ್ರವ್ರ ಬಟ್ಟೆಗಳಾಗಲಿ ಅವ್ರ ವಸ್ತುಗಳಾಗಲಿ ಅವರು ಈಗಲಿಂದನೇ ನೀಟಾಗಿ ಇಟ್ಕೊತಾರೆ. ನಾವು ಯಾವ ರೀತಿ ರೂಢಿ ಮಾಡ್ತೀರೋ ಮಕ್ಕಳಿಗೆ ಅದೇ ರೀತಿ ಅವ್ರಿಗೆ ರೂಢಿಯಾಗುತ್ತೆ. ಇದು ಬಂದು ಚೆನ್ನೈ ಸಿಲ್ಕಲ್ಲಿ ಟಾಪ್ ತಂದಿದ್ದಿದ್ದು. ಅವಳು ಕೇಳ್ತಾ ಇದ್ಲು, ನಾನು ಎಷ್ಟು ಸಲ ಅನ್ಕೊತೀನಿ ಏನು ಸ್ವೀಟ್ ಮಾಡಿದ್ರು ತಿನ್ನಬಾರ್ದು ಅಂತ ಹೇಳಿ, ಆದರೆ ತಿಂತಾ ಇರ್ತೀನಿ. ಸ್ವೀಟ್ ಕಮ್ಮಿ ಮಾಡಬೇಕು, ತುಂಬ ದಪ್ಪ ಆಗೋಗ್ತೀನಿ ಅಂತ ಅನ್ಕೊತಾ ಇರ್ತೀನಿ. ಆದರೆ ಈ ಮಕ್ಳು ಮನೇಲಿದ್ದರೆ ಏನಾದರೂ ಒಂದು ಮಾಡಿ ಮಾಡಿ ಅಂತ ಇರ್ತಾರೆ. ನಾನು ಚಿಕ್ಕ ಅಂದರೆ ಈ ಏಜಲ್ಲಿ ನಾನು ಇದೇ ರೀತಿ ಮಾಡ್ತಾಯಿದ್ದೆ, ಸ್ಯಾರಿ ವೇರ್ ಮಾಡೋದು, ಅಮ್ಮ ಸೀರೆ ಎತ್ಕೊಂಡು. ಈಗ ನನ್ನ ಮಗಳು ಮಾಡ್ತಾ ಇದ್ದಾಳೆ, ಒಂಥರ ನೋಡೋದು ಖುಷಿ ಆಗುತ್ತೆ, ಹಳೇದೆಲ್ಲ ನೆನಪಾಗುತ್ತೆ.
ನನಗೆ ಬಂದು ಇಲ್ಲಿ ನೋಡಿ ಈ ಸೀರೆ ಇಷ್ಟ. ಇದು ಬಂದು ನನ್ನ ಮದುವೆ ಟೈಮಲ್ಲಿ ತಗೊಟ್ಟಿದ್ದು ಸೀರೆ, ಅಂದರೆ ಅಪ್ಪ ತಗೊಟ್ಟಿದ್ದು. ನನ್ನ ಮದುವೆಗೆ ಈಗ 14 ವರ್ಷ ಆಗ್ತಾ ಇದೆ. ಆಗ ತಗೊಟ್ಟಿದ್ದು ಸೀರೆ. ಆ ವೆಲ್ವೆಟಲ್ಲಿ ಈ ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ, ಚೆನ್ನಾಗೂ ಇರುತ್ತೆ ಈ ಸೀರೆಗೆ. ಯಾವುದಕ್ಕಾದರೂ ಅಷ್ಟೇ ಇದು ಹಾಕ್ಕೋಬೋದು. ಪ್ಲೇನ್ ಸ್ಯಾರಿಗಳಿಗೆ ಯಾವುದಕ್ಕಾದರೂ ಮ್ಯಾಚ್ ಮಾಡ್ಕೋಬೋದು. ಅಮ್ಮ ತಗೊಟ್ಟಿದ್ದ ಸೀರೆ ಇದು. ನನಗೆ, ನನ್ನ ತಂಗಿಗೆ, ಅಮ್ಮಗೆ ಒಂದೇ ಥರ ಇರಬೇಕು ಅಂದರೆ ಕಲರ್ಸ್ ಬೇರೆ. ಇದು ಬನಾರಸಿ ಸಿಲ್ಕ್ ಅಂತಾರಲ್ಲ,
ಅಮ್ಮ ಅಲ್ಲ, ಅಜ್ಜಿ ಎಲ್ಲ ತಗೊಟ್ಟಿದ್ದು.
ನಮ್ಮ ಅಮ್ಮನೇ.
ಕೊಟ್ಟಿದ್ದು.
ದಿವ್ಯ ಮ್ಯಾರೇಜ್ಗೆ ಇದಲ್ಲ, ದಿವ್ಯ ಮ್ಯಾರೇಜ್ ಬೇರೆ, ಬ್ಲೂ ಸ್ಯಾರಿ.
ಈ ಕಲರ್ ಇದ್ದಿದ್ದಲ್ಲ.
ಅದು ಬ್ಲೂ ಕಲರ್ ಅಮ್ಮ. ಇದು ಬಂದು ಅಮ್ಮ ಇಸ್ಕೊಟ್ಟಿದ್ದೆ. ನನಗೂ ನನ್ನ ತಂಗಿಗೂ ಅಮ್ಮಗೂ ಮೂರು ಜನಕ್ಕೂ. ಕಲರ್ ಬೇರೆ ಬೇರೆ, ಬಟ್ ಸ್ಯಾರಿ ಒಂದೇ. ಇದು ಅಷ್ಟೇ ಚೆನ್ನಾಗಿದೆ. ನಾನು ಏನು ಸೆಲೆಕ್ಷನ್ ಮಾಡಿಲ್ಲ, ಅವ್ರಿಗೆ ಯಾವ್ದು ಇಷ್ಟ ಆಯ್ತೋ ಆ ಸೀರೆ ತಂದರು. ಚೆನ್ನಾಗಿದ್ದಾವೆ ಈ ಸೀರೆನೂ.
ಮತ್ತು ಈ ಸೀರೆ, ಇದು ಬಂದು ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು, ಅಂದರೆ ನಮ್ಮಮ್ಮ ತಂಗಿ ಕೊಟ್ಟಿದ್ದು ನನ್ನ ಮದುವೆ ಟೈಮಲ್ಲಿ. ಈ ಸೀರೆ ಚೆನ್ನಾಗಿತ್ತು ಅಂತ ಹೇಳಿದ್ದಕ್ಕೆ ಅವ್ರು ಕೊಟ್ಟಿದ್ದು ಫ್ಯಾನ್ಸಿ ಸ್ಯಾರಿ. ಈ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಫುಲ್ ಸ್ಯಾರಿ ಫುಲ್ಲು ಇದೇ ರೀತಿ ಇದೆ, ಫುಲ್ ಫ್ಯಾನ್ಸಿ ಸ್ಯಾರಿ. ನಮ್ಮಮ್ಮ ತಂಗಿ ಲಾಸ್ಟ್ ಅಂದರೆ ಐದನೇ ತಂಗಿ ಕೊಟ್ಟಿದ್ದು ನಮ್ಮ ಚಿಕ್ಕಮ್ಮ ಅಂತೇಳಿ. ಚೆನ್ನಾಗಿದೆ ಈ ಸೀರೆ.
ಮತ್ತೆ ಈ ಸೀರೆ ಅಮ್ಮ?
ತಂಗಿ ಕೊಡಿಸಿದ್ದು. ಇದು ಯಾವಾಗ ಅಂದರೆ ಅವಳು ಮದುವೆ ಆಗಿ ಒಂದು 6 ತಿಂಗಳಿಗೇನೋ ನನಗೆ ಈ ಸೀರೆ ಕೊಡಿಸಿದ್ಲು. ಅಂದರೆ ಅವಳಿಗೂ ನನಗೂ ಅಮ್ಮಗೂ 3 ಜನಕ್ಕೂ ಒಂದೇ ಸ್ಯಾರಿ, ಬಟ್ ಕಲರ್ ಚೇಂಜ್ ಅಷ್ಟೇ. ಪಿಂಕು ಗ್ರೇ ಕಲರ್ ಏನೋ. ನಾನು ಈ ಕಲರ್ ಎತ್ಕೊಂಡೆ. ಈ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ಈ ಸೀರೆಗಳನ್ನೆಲ್ಲ ಮಡಚಬೇಕು. ರೆಡಿಮೇಡ್ ಬ್ಲೌಸು, ಇದು ಯಾವ ಸೀರೆಗಾದರೂ ಸರಿ ಮ್ಯಾಚ್ ಆಗುತ್ತೆ ಅಂತ ತಗೊಂಡೆ. ಯಾವ ಸೀರೆಗಾದರೂ ಮ್ಯಾಚ್ ಮಾಡ್ಕೋಬೋದು ನಾವು. ಇದನ್ನು ತಗೊಂಡು ತುಂಬ ದಿನ ಆಯಿತು. ಇದು ಜಯನಗರದಲ್ಲಿ ತಗೊಂಡಿದ್ದು, ಕಾಂಪ್ಲೆಕ್ಸಲ್ಲಿ. ನೋಡೋದಕ್ಕೆ ಚೆನ್ನಾಗಿದೆ ಅಂತ ತಗೊಂಡೆ. ಯಾವುದಕ್ಕೂ ಮ್ಯಾಚ್ ಆಗಿಲ್ಲ, ಹಾಗೆ ಇಟ್ಟಿದ್ದೀನಿ. ಯಾವುದಕ್ಕಾದ್ರೂ ಮ್ಯಾಚ್ ಮಾಡಿ. ಈ ಸೀರೆನೂ ಅಷ್ಟೇ. ಈ ಸೀರೆ ತಗೊಂಡು ತುಂಬ ವರ್ಷ ಆಗಿದೆ. ಈ ಸೀರೆ ಏನಾಯಿತು ಅಂದರೆ, ನಾವು ಊರಿಗೆ ಹೋಗಿದ್ದಾಗ ಇಲಿ ಬಂದು ಒಂದು 4-5 ಸೀರೆ ಎಲ್ಲ ಕಚ್ಚಾಕ್ಬಿಟ್ಟಿತ್ತು. ಅದರಲ್ಲಿ ಈ ಸೀರೆನೂ ಸಹ ಇಲ್ಲಿ ಲಾಸ್ಟಿಗೆ ಅಲ್ಲಿ ಬಾರ್ಡ್ರ್ ಹತ್ರ ಕಚ್ಚಾಕ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಸೀರೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ಇದನ್ನು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಓವರ್ಲಾಕ್ ಮಾಡಿಸಿದ್ದೀನಿ. ಒಂದು ಸಾಫ್ಟ್ ಸಿಲ್ಕ್ ಸೀರೆನೂ ಸಹ ಕಚ್ಚಾಕ್ಬಿಟ್ಟಿತ್ತು. 4-5 ಸೀರೆಗಳು ವೇಸ್ಟ್ ಆಯಿತು. ಒಂದೆರಡು ಡ್ರೆಸ್ಸು ಕಚ್ಚಾಕ್ಬಿಟ್ಟಿತ್ತು. ಅದು ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಕಬೋರ್ಡ್ ಒಳಗಡೆ ಹೋಗಿ ಆಲ್ಮೋಸ್ಟ್ ಈ ರೀತಿ ನಾವು ಮಡ್ಚಿಟ್ಟಿರ್ತೀರಲ್ವ, ಆ ಮಡ್ಚಿಟ್ಟಿರೋ ಹತ್ರ ಇಲ್ಲಿ ಸರಿಯಾಗಿ ಕಚ್ಚಿದೆ. ಆ ಸ್ಯಾರಿ ಓಪನ್ ಮಾಡಿದ್ರೆ ಫುಲ್ಲು ಅಲ್ಲಲ್ಲಿ ಫುಲ್ಲು ಹೋಲಾಗ್ಬಿಟ್ಟಿತ್ತು. ಒಂದೆರಡು ಸೀರೆಯಲ್ಲಿ ನನ್ನ ಮಗಳಿಗೆ ನಾನು ಲಾಂಗ್ ಫ್ರಾಕ್ ಹೊಲಿಸ್ದೆ. ಇನ್ನೊಂದಷ್ಟು ಸೀರೆ ವೇಸ್ಟ್ ಆಯಿತು, ಏನೂ ಮಾಡೋದಕ್ಕಾಗಿಲ್ಲ. ಇಲ್ಲೊಂದು 3 ಸೀರೆನೋ 4 ಸೀರೆನೋ ರೆಡಿ ಮಾಡಿಸ್ಕೊಂಡೆ.
ಅಮ್ಮ ಇರಮ್ಮ ಒಂದು ನಿಮಿಷ. ಅಮ್ಮ ಇದು.
ಈ ಸೀರೆನೂ ಅಷ್ಟೇ ನನ್ನ ಮದುವೆ ಸೀರೆ. ಆಗೆಲ್ಲ ಈ ಥರ ಸೀರೆಗಳೇ ತುಂಬ ಟ್ರೆಂಡಲ್ಲಿತ್ತು. ಸ್ಯಾರಿ ತುಂಬ ವೆಯ್ಟ್ ಇದೆ, ಬಟ್ ಚೆನ್ನಾಗಿದೆ. ಕಲರ್ ಪರ್ಪಲ್ ಕಲರು ವೇರ್ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿದೆ. ಇದು ಸಹನೂ ಅಷ್ಟೇ, ಇಲ್ಲಿ ಕಚ್ಬಿಟ್ಟಿತ್ತು. ನಾನು ಇದನ್ನು ಸಹ ಓವರ್ಲಾಕ್ ಮಾಡಿಸಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಮೇಲೆ ಪೂರ್ತಿ ಓವರ್ಲಾಕ್ ಮಾಡಿಸಿದ್ದೀನಿ. ಅಂದರೆ ಇದು ಮದುವೆಲಿ ಕೊಡಿಸಿದಲ್ವ, ಒಂದು ನೆನಪು.
ಅಪ್ಪ ಕೊಡಿಸಿದ್ದು ಅಂತ ಸೆಂಟಿಮೆಂಟ್ ಬೇರೆ, ಹಾಗಾಗಿ ಇದನ್ನು ರೆಡಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆ ಸ್ಯಾರಿ ಫುಲ್ಲು ಇದೇ ರೀತಿ ಇದೆ. ನಾನು ಈ ಸೀರೆ ಉಟ್ಕೊಂಡು ಮದುವೆ ಆದಮೇಲೆ ಅಲ್ಲಿ ಕೋಟ್ಲಿಂಗ ಅಂತ ಇದೆಯಲ್ಲ ಕೋಲಾರ ಹತ್ರ, ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಕೋಟ್ಲಿಂಗ ಟೆಂಪಲ್ ಹತ್ರ ಹೋಗಿದ್ವಿ. ಆಗ ಉಟ್ಕೊಂಡಿದ್ದ ಸೀರೆ. ನೆಕ್ಸ್ಟು ದಸರಾಗೇನೋ ಉಟ್ಕೊಂಡಿದ್ದೆ, ಆ ಚಾಮುಂಡಿ ದೇವಸ್ಥಾನಕ್ಕೆ ಪೂಜೆ ಮಾಡಿದಾಗ. ಚೆನ್ನಾಗಿದೆ ಈ ಸೀರೆನೂ ಅಷ್ಟೇ. ಆ ಬ್ಲೌಸ್ ಎಲ್ಲ ಯಾವುದೂ ಆಗಲ್ಲ, ಬೇರೆ ಬ್ಲೌಸು ಮ್ಯಾಚ್ ಮಾಡ್ಕೋಬೇಕು.
ಮಾ, ಇದು
ಇದೆ. ಇದು ವರಮಹಾಲಕ್ಷ್ಮಿಯಲ್ಲಿ ಜಯನಗರದಲ್ಲಿ ಕೊಡಿಸಿದ ಸೀರೆ.
ಇದು ಬಾರ್ಡರ್ ಸೀರೆ.
ಇಲ್ಲ, ಈ ಸೀರೆ ಬಂದು ನಮ್ಮ ಚಿಕ್ಕಮ್ಮ, ಅಂದರೆ ಇನ್ನೊಬ್ರು ನಮ್ಮ ಮನೆಯವ್ರು ಇಲ್ವಾ, ಅವ್ರ ಅಕ್ಕ ಕೊಡ್ಸಿದ ಸೀರೆ ಇದು. ಇದು ಅವ್ರ ಮನೇಲಿ ಏನೋ ಫಂಕ್ಷನ್ ಆದಾಗ ಕೊಡ್ಸಿದ ಸೀರೆ. ಅಂದರೆ ನಾನೇ ಸೆಲೆಕ್ಷನ್ ಮಾಡ್ಕೊಂಡಿದ್ದು, ನನ್ನ ಹತ್ರ ಈ ಕಲರ್ ಇರಲಿಲ್ಲ ಅಂತ ಸೆಲೆಕ್ಷನ್ ಮಾಡಿಕೊಂಡೆ. ಇದು ಅಷ್ಟೇ ಚೆನ್ನಾಗಿದೆ. ಬ್ಲೌಸ್ ಬಂದು ನಾನೆಲ್ಲ ಪ್ಲೈನಲ್ಲೇ ಹೊಲ್ಸಿರೋದು. ಇದಕ್ಕೆ ಡಿಸೈನ್ ಇದೆಯಲ್ವ, ಹಾಗಾಗಿ ಪ್ಲೈನ್ ಹೊಲಿಸಿದೆ ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ನಾರ್ಮಲ್ ಮಾಮೂಲಿ ಸೀರೆ. ಇದು ಬೆಡ್ಶೀಟ್ ಅಂತೆ, ಇದು ಬೆಡ್ಶೀಟ್ ಥರ ಕಾಣಿಸ್ತಾ ಇದೆ. ಇದು ಬೆಡ್ಶೀಟ್ ಅಂತ ಹೇಳಿ. ನಾನು ಈ ಸೀರೆಗೆ ಈ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ. ಇದು ಈ ಬೇರೆ ಸ್ಯಾರಿಗೂ ಸಹ ಆಗುತ್ತೆ, ಚೆನ್ನಾಗಿರುತ್ತೆ. ಈ ಸೀರೆಗೆ ಕಾಂಬಿನೇಷನ್ ಚೆನ್ನಾಗಿದೆ. ಇದು ಬೆಡ್ಶೀಟ್ ಅಂತ, ಇದು ಥರ ಬಂದೈತಿ, ಇಲ್ಲ ಹಂಗ ಪ್ಯಾಂಟ್ ಥರ ಬಂದೈತಿ.
ಹಂಗಾರೆ ಇಲ್ಲ ಪ್ಯಾಂಟಿಗೆ ಅನ್ನಂಗೆ ಇಕ್ಕೋದ.
ನಂಗೆ ಲಂಗ ಹಾಕೋಬೇಕು ಅಂತ ಜಾಸ್ತಿ ಇಷ್ಟ ಈ ಥರ.
ಓಹೋ, ನಿಮ್ಮ ಅಮ್ಮ ಈ ಲಂಗನ್ ತಕೊಂಡಿದ್ಲ?
ನಾನೊಂದು ಚಂದನ ಅಂತ ತಗೊಂಡಿದ್ದು ಅವಳ ಹತ್ರ.
ಕಟ್ಕೊ ಆಯ್ತದ ಕಣ.
ಬೇರೆ ಸೀರೆ ಚೆನ್ನಾಗಿದ್ದಾವೆ. ಅಂದರೆ ನೆರಿಗೆ ಬೇಗ ಕೂರಲ್ಲ ಇದು. ಇದೊಂದು ಸ್ವಲ್ಪ ಐರನ್ ಮಾಡಿ ವೇರ್ ಮಾಡಬೇಕು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಸೀರೆನೂ. ಇದು ಬಂದು ಅಪ್ಪ ಕೇರಳಗೆ ಹೋಗಿದ್ರು, ಅಲ್ಲಿ ತಂದಿದ್ದ ಸೀರೆ. ಇದನ್ನು ಅಷ್ಟೇ ಚೆನ್ನಾಗಿದೆ. ನನಗೆ, ನನ್ನ ತಂಗಿಗೆ, ಅಮ್ಮಗೆ ಮೂರು ಜನಕ್ಕೂ ತಂದರು. ನಮ್ಮಮ್ಮದು ಒಂದು ಸ್ವಲ್ಪ ಬೇರೆ, ಅದರಲ್ಲಿ ಹೂವು ಎಲ್ಲ ಜಾಸ್ತಿ ಬಂದಿದೆ. ನನ್ನ ತಂಗಿಗೆ ಮತ್ತು ನನಗೆ ಇದೇ ಥರ ತಂದಿದ್ದಾರೆ. ಚೆನ್ನಾಗಿದೆ. ಬ್ಲೌಸ್ ಯಾವುದು ಸ್ಟಿಚ್ ಮಾಡಿಸಿಲ್ಲ. ನಾನು ಆಗಲೇ ತೋರಿಸಿದ್ನಲ್ಲ, ವೆಲ್ವೆಟಲ್ಲಿ ಬ್ಲೂ, ಗ್ರೀನ್, ಮೆರೂನು, ರೆಡ್ಡು ಯಾವುದಾದ್ರೂ ಸರಿ ಮ್ಯಾಚ್ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಪ್ಲೈನ್ ಸ್ಯಾರಿ. ಈ ಸೀರೆ ಬಂದು ನಾನು ಷಷ್ಠಿಗೆ ತಗೊಂಡು ಮ್ಯಾಚ್ ಆಗುತ್ತೆ ಇದು. ಇಲ್ಲಿ ನೋಡಿ, ಇದಕ್ಕೂ ಸಹ ಮ್ಯಾಚ್ ಆಗುತ್ತೆ. ಯಾವುದಾದಕ್ಕೂ ವೇರ್ ಮಾಡ್ಕೋಬೋದು. ಪ್ಲೈನ್ ಬ್ಲೌಸು ಸಿಂಪಲಾಗಿ ಸ್ಟಿಚ್ ಮಾಡ್ತಿದ್ದೀನಿ.
ಅಮ್ಮ.
ಇದು ಮಾಡ್ಕೊಡಿ ಅಂತ ಇರ್ತೀರಾ. ನಾನು 1 ಲೀಟ್ರ್ ಹಾಲು ಹಾಕಿದ್ದೀನಿ. 1 ಲೀಟ್ರ್ ಹಾಲಿಗೆ 15ರಿಂದ ಒಂದು 20 ರಸಗುಲ್ಲ ಆಗುತ್ತೆ.
ಇದು ಒಂದು 10ರಿಂದ ಒಂದು 15 ನಿಮಿಷ ಚೆನ್ನಾಗಿ ಕುದಿಬೇಕು. ಈಗ ನಾನು ಹಾಕಿದ್ದೀನಲ್ಲ ಈ ಉಂಡೆ ಬಂದು ಒಂದು ಸ್ವಲ್ಪ ದಪ್ಪ ಆದರೆ ರೆಡಿ ಆಯಿತು ಅಂತ. ನಾನಿವತ್ತು.